ಆಗಸ್ಟ್ ಹನ್ನೆರಡನೇ ತಾರೀಕು ಕರ್ನಾಟಕದಲ್ಲಿ ಒಬ್ಬ ಗಂಡು ಸುಟ್ಟದ ಆ ಗಂಡು ಸಹ ಸಿದ್ದರಾಮಯ್ಯ ಬೇರೆ ಸರ್ಕಾರಗಳು ಚಂದ್ರನಲ್ಲಿ ನೀರು ಹುಡುಕ್ತಾ ಇದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಡಿ ಕೆ ಸಾಹೇಬ್ರು ಬಡವರ ಕಣ್ಣೀರು ಹೊರಿಸ್ತಾ ಇದ್ದಾರೆ ಸಿದ್ದರಾಮಯ್ಯ ಗೌಡ ಬೋರಮ್ಮನವರ ಪ್ರೀತಿಯ ಮಗ ಯತೀಂದ್ರ ರಾಕೇಶ್ ಪ್ರೀತಿಯ ತಂದೆ ಪಾರ್ವತಮ್ಮನವರ ಮುದ್ದಿನ ಗಂಡ ಹೃದಯವಂತ ರಾಜಕಾರಣಿ ಸಿದ್ದರಾಮಯ್ಯ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಬಡವರ ಆಶಾ ಕಿರಣ ಅವ್ರಿಬ್ರು ಇವತ್ತು ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಡಿ ಕೆ ಸಿ ಸಿಬ್ಬರ ಸಾರಥ್ಯದಲ್ಲಿ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿದೆ ಕೋಟ್ಯಾಂತರ ಬಡವರ ಹೊಟ್ಟೆ ತುಂಬಿಸಿದೀವಿ ಕಣ್ಣೀರು ಒಡಿಸಿದೀವಿ ಈ ವೇದಿಕೆಯಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ ಜಮೀರ್ ಸಾಹ್ಯಾಬ್ಗೆ ಜಮೀರ್ ಸಾಹ್ಯಾ ಬೋಸರಾಜ್ ಸಾಹ್ಯಾಬ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹ್ರಿಗೆ ನನ್ನ ಆರಾಧ್ಯ ದೈವ ಬಾಬಾ ಸಾಹೇಬ್ ಕೆ ಬಾಬಾ ಸಾಹೇಬ್ ಕೆ ಎಲ್ರಿಗೂ ಒಳ್ಳೇದಾಗ್ಲಿ ನಮ್ಮ ಹಿರಿಯರು ವಿಶೇಷವಾಗಿ ನಾನು ಎಂ ಆರ್ ಸೀತಾರಾಮಣ್ಣವ್ರನ್ನ ನಾನು ಒಂದು ಹಿಂದುಳಿದ ಸಮುದಾಯದ ಹುಡುಗ ಈ ಸಂದರ್ಭದಲ್ಲಿ ಕೈವಾರ ತಾತೆಯನ್ನವ್ರನ್ನ ಎಂ ಎಸ್ ಅವ್ರನ್ನ ಸ್ಮರಿಸ್ತಾ ಆ ಕುಟುಂಬದ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಕ್ಕೆ ಸಾಧ್ಯ ಆಗಿದೆ ಎಲ್ರಿಗೂ ಒಳ್ಳೇದಾಗಲಿ ಸರ್ ಥ್ಯಾಂಕ್ ಯು ಸೋ ಮಚ್